Aishwarya Dhanu Anusha ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಶುರುವಾಯ್ತಾ ತ್ರಿಕೋನ ಪ್ರೇಮ ಕತೆ. ಏನಿದು ಪ್ರೇಮ ಕತೆ ಅಂತೀರಾ? ಬನ್ನಿ ವೀಕ್ಷಕರೇ, ನೋಡ್ಕೊಂಡ್ ಬರೋಣ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಜಗಳಗಳು ಇದ್ರೂ ಕೂಡ ಪ್ರೀತಿಗೆ ಜಾಗವಿದೆ. ಐಶ್ವರ್ಯ ಧರ್ಮ, ಕೀರ್ತಿರಾಜ್, ಅನುಷಾ ರೈ ನಡುವೆ ಪ್ರೀತಿಯ ಪ್ರೇಮ ಮಾತುಕತೆ ಆರಂಭ ಆಗಿದೆ. ದೊಡ್ಡ ಮನೆಯೊಳಗೆ ಕಣ್ ಕಣ್ಣ ಸಲಿಗೆ ಶುರುವಾಗಲಿದೆ ಲವ್ವರ್ ಬಾಯ್ ಈ ಮೆಸೇಜ್ ಇರುವ ಈ ಧರ್ಮ ಅವರು ರಿಯಲ್ ಲೈಫ್ನಲ್ಲಿ ಸಿಂಗಲ್. ದೊಡ್ಡ ಮನೆಯಲ್ಲಿ ಅವರಿಗೆ ಪ್ರೀತಿಯ ಚಿಗುರೊಡೆಯುವ ಸೂಚನೆ ಸಿಗ್ತಾ ಇದೆ. Bigg Boss Kannada season eleven ಶೋನಲ್ಲಿ ಇದೀಗ ಪ್ರೀತಿ ಪ್ರೇಮ ಚಿಗುರುವ ಲಕ್ಷಣ ಕಾಣಿಸಿದೆ. ಈ ಮೊದಲು ಈಗ ಗುಡ್ ಬಿಗ್ ಬಾಸ್ ಮನೆಯಲ್ಲಿ ಕೆಲವು ಸ್ಪರ್ಧಿಗಳ ನಡುವೆ ಲವ್ ಆಗಿತ್ತು. ಈಗ ಧರ್ಮ, ಕೀರ್ತಿರಾಜ್ ಮತ್ತು ಐಶ್ವರ್ಯ ಅವರು ಪರಸ್ಪರ ಆಕರ್ಷಿತರಾಗುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಅನುಷಾ ರೈ ಕೂಡ ಇದೇ ಟ್ರ್ಯಾಕ್ನಲ್ಲಿ ಇದ್ದಾರೆ. ಹಾಗಾಗಿ ದೊಡ್ಡ ಮನೆಯಲ್ಲಿ ತ್ರಿಕೋನ ಪ್ರೇಮ ಶುರುವಾಗುವ ಸೂಚನೆ ಸಿಕ್ಕಿದೆ. ಈ ಪ್ರೊಮೋದಲ್ಲಿ ಅದರ ಝಲಕ್ ಕೂಡ ಕಾಣಿಸ್ತಾ ಇದೆ ವೀಕ್ಷಕರೇ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಅಂದರೆ ಅನೇಕರು ಪ್ರೀತಿಸಿ ಮದುವೆ ಆಗಿದ್ದು ಉಂಟು. ಆದರೆ ಇದೀಗ ಐಶ್ವರ್ಯ ಧರ್ಮ ಮತ್ತು ಇದೀಗ ಅನುಷ್ ಅವರು, ಕೀರ್ತಿರಾಜ್ ಅವರು ಇದೀಗ ಪ್ರೀತಿಯಲ್ಲಿ ಬಿದ್ದಿದ್ದಾರೆ ಅಂತ ಹೇಳಿದರೆ ತಪ್ಪಾಗ್ಲಾರ್ದು ವೀಕ್ಷಕರೇ. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಇದ್ದವರು ಮೊದಲು ಸ್ಟಾರ್ಟ್ ಆದ ಪ್ರೀತಿ ಕೊನೆವರೆಗೂ ಇರೋದಿಲ್ಲ. ಕೊನೆವರೆಗೂ ಇದ್ದು ಬಂದ ಪ್ರೀತಿ ಅದು ಮದುವೆ ಆಗದೆ ಇರೋದಿಲ್ಲ ಅನ್ನೋದು ನಿಜ. ಹಾಗಾಗಿ ಇವರಿಬ್ಬರ ಪ್ರೇಮ ಕತೆ ಮದುವೆ ಆಗುತ್ತಾ ಇಲ್ಲ ಅಲ್ಲಿಗೆ ಮುರಿದು ಬೀಳುತ್ತಾ ನೋಡೋಣ ವೀಕ್ಷಕರೇ. ಕಳೆದ ಬಾರಿ ಕಾರ್ತಿಕ್ ಮಹೇಶ್ ಹಾಗೆ ಸಂಗೀತ ಅವರ ಪ್ರೇಮ ಕತೆ ಅಲ್ಲಿಗೆ ಮುರಿದು ಬಿದ್ದಿತ್ತು. ಇದೀಗ ಹೊಸ ಪ್ರೇಮ ಕತೆ ಸ್ಟಾರ್ಟ್ ಆಗಿತ್ತು ಕೂಡ, ಅದರ ಊಹಾಪೋಹಗಳು ಅಲ್ಲಿಗೆ ಕೂಡ ತೆರೆಯನ್ನ ಕಂಡಿದ್ದು. ಇದೀಗ ಐಶ್ವರ್ಯ ಧರ್ಮ ಹಾಗೂ ಅನುಷಾ ಅವರು ಕೀರ್ತಿ ರಾಜ್ ಅವರ ಪ್ರೇಮ ಕತೆ ಮುಂದುವರೆಯುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ನೀವೇನಾದರೂ ಬಿಗ್ ಬಾಸ್ ನೋಡ್ತಾ ಇದ್ರೆ ಬಿಗ್ ಬಾಸ್ ಅಭಿಮಾನಿಗಳು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.